ಕಾಗವಾಡ ತಾಲೂಕಿನ ಸಿರುಗುಪ್ಪಿ ಗ್ರಾಮದಲ್ಲಿ ಧನಲಕ್ಷ್ಮಿ ಕಿರಾಣಿ ಸ್ಟೋರ್ ಎಂಬುವರಿಂದ ಕಳಪೆ ಚಾಕ್ಲೇಟ್ ವಿತರಣೆ ಮಾಡಲಾಗುತ್ತಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಕಳಪೆ ಚಾಕ್ಲೇಟ್ ಮಾರಾಟ ಮಾಡುತ್ತಿರುವ ರಾಜಸ್ಥಾನಿ ಮೂಲದ ಅಂಗಡಿಯವರು ಚಾಕ್ಲೇಟ್ ತಯಾರು ಮಾಡಿ ಅದನ್ನು ಮಾರಾಟ ಮಾಡುವ ಅವಧಿ ಮುಗಿದರೂ ಕೂಡ ಮಾರಾಟ ಮಾಡುತ್ತಿರುವ ರಾಜಸ್ಥಾನಿ ಮೂಲದ ವ್ಯಕ್ತಿಗಳು. ಈ ಚಾಕ್ಲೇಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತಯಾರಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅವಧಿ ಮುಗಿದಿರುತ್ತದೆ. ಆದರೂ ಮಾರಾಟ ಮಾಡುತ್ತಿರುವ ರಾಜಸ್ಥಾನಿ ಮೂಲದ ಅಂಗಡಿಯವರು. ಈ ಅಂಗಡಿಯಲ್ಲಿ ಯಾವುದೇ ರೀತಿಯಾದ ಜಿ ಎಸ್ ಟಿ ಬಿಲ್ ಇಲ್ಲ. ಗ್ರಾಹಕರಿಗೆ ಮಾತ್ರ ಹಾಗೆ ಬಿಲ್ ಮಾರಾಟ ಮಾಡುತ್ತಿರುವ ಇನ್ನಿತರ ವಸ್ತುಗಳು. ಇದನ್ನೆಲ್ಲ ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತಿರುವ ಇಲಾಖೆ ಅಧಿಕಾರಿಗಳು.
बरोबर, मैं क्या जानबूझ के थोड़ी दिया, मेरे क्या दुश्मन ध्यान क्या नहीं कर रहा हूँ।
क्या पता नहीं।